ಹೆಣ್ಣಿನ ಜನುಮಕ್ಕೆ ಅಣ್ಣ ತಮ್ಮರು ಬೇಕ, ಬೆನ್ನು ತಟ್ಟುವರು ಸಭೆಯೊಳಗೆ, ಬೆನ್ನು ತಟ್ಟುವರು ಸಭೆಯೊಳಗೆ, ಸಾವಿರ ಹೊನ್ನು ಕಟ್ಟುವರು ಉಡಿಯೊಳಗೆ. ಎನಗ ಯಾರಿಲ್ಲಂತ ಮನದಾಗ ಮರುಗಿದರ ಪರನಾಡಲ್ಲೊಬ್ಬ ಪ್ರತಿ ಸೂರ್ಯ, ಪರನಾಡಲ್ಲೊಬ್ಬ ಪ್ರತಿ ಸೂರ್ಯ, ನನ್ನಣ್ಣ ಬಿಂದಿಗಿ ಚಂದ್ರಮ ಉದಯಾದ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ. ಅವರಿಗೆ ಅವರಣ್ಣ ಅವಲಕ್ಕಿ ಕಳುವ್ಯಾನ, ನಮ್ಮಣ್ಣ ನೀನ ಬಡವೇನ, ನಮ್ಮಣ್ಣ ನೀನ ಬಡವೇನ, ಕ್ಯಾದಿಗಿ ಗರಿಯೊಳಗ ಗಳಗಿ ಕಳಸ್ಯಾನ. ಅದ ಫೋನ್ ಬಂತಿದ್ಯಾ? ನಂಬರ್ ಇದೆ. ಇನ್ನೂ ಟಿಫನ್ ಆತಿಲ್ಲವ, ಆಗ್ಲೇ ಇಂದ ಕರಿಯಾತೇನೆ ನಾನು. ಅಯ್ಯೋ ಆಗೈತೆ, ಎಲ್ಲ ಮಾಡಿಟ್ಟನಿ. ಚಂದ್ರ ಒಂದ್ ಸೊಸಿ ಹೊಟ್ಟಿಲ್ಲದಾಳ, ಆಕಿನ ಮನೆಗೆ ಊಟಕ್ಕೆ ಕರಿಯಾಕತ್ತಾನೆ. ಹಂಗಾಗಿ ಒಂದ್ ಸ್ವಲ್ಪ ಆಕಿ ಊಟಕ್ಕೆ ಬಂದಾಗ ಮತ್ತೆ ಉಣ್ಣಾಕ ನೀಡ್ಬೇಕಲ್ಲ, ಹಂಗಾಗಿ ಚಲೋ ಚಲೋ ಬಗೆ ಬಗೆ ಅಡಿಗೆನೂ ಮಾಡಾಕತ್ತಿದ್ದೆ. ನಿನಗೆ ಉಪ್ಪಿಟ್ಟು ಮಾಡಿಟ್ಟು ಭಾಳ ತಾತ, ಮತ್ತೆ ಇದ್ರದ ಮಾಡಿಂದ ಬಿಸಿ ಎರಡು ರೊಟ್ಟಿ ಪಲ್ಯ ಎಲ್ಲ ಕಟ್ಟಿಟ್ಟೆ ನೋಡು. ಅಯ್ಯೋ ಅಯ್ಯೋ ಹುಡುಗಿ ನೀಡ್ಕೊಂಡ್ ತಿನ್ನೋಟ. ಇಲ್ಲಿ ಯಾವ್ದೋ ಫೋನ್ ಬರಾಕತ್ತತಿ, ಯಾರು ನೋಡಿದ್ ನಂಬರ್? ಹಾ, ಈಗೇನ ಅದೇನೋ ಬ್ಯಾಂಕ್ನಾಗಿರೋ ರೊಕ್ಕನು ತಕ್ಕೊಳಕ ಯಾರ್ಯಾರ ಫೋನ್ ಹಚ್ತಾರಂತಲ್ಲ, ನಿಮ್ದು ಇದ್ರ ನಂಬರ್ ಹೇಳ್ರಿ, ಅದ್ರ ನಂಬರ್ ಹೇಳ್ರಿ ಅಂತೇಳಿ ನೋಡು. ಅವ ಇದು ನಮ್ಮ ಅತ್ತಿ ನಂಬರ್ ಇದ್ದಂಗ ಐತಿ. ಎಬ್ಸ ಸ್ಪೀಕರ್ ಇಡ್ತೇನೆ ತಡಿ, ಇಡು ಇಡು. ಅಯ್ಯೋ ಹೌದನ, ಎಷ್ಟೊತ್ತಲ್ಲ ನಾ ರಿಂಗ್ ಆಗಕತ್ತಿ, ಎಬ್ಸವಲ್ಯ ಏನ್ ಅನ್ಕೊಂಡ್ರೆ ಏನವ. ಹಲೋ ಹಲೋ
ಹಲೋ ಅಲ್ಲ, ಎಷ್ಟೊತ್ತಾಯ್ತು ಫೋನ್ ರಿಂಗ್ ಆಗಕತ್ತಿ, ಎಬ್ಸವಲ್ರಿ ನೀವು?
ಇಲ್ರಿ, ಅದು ಅದು ಫೋನ್ ಇಟ್ಟು ಒಂದಿಟ್ಟು ಅಡಿಗೆ ಮಾಡತ್ತೀನಿ, ನಾನು ನೋಡಿದ್ದಿಲ್ಲ, ಅದು ಇದು ಆಗಿಬಿಟ್ಟಿತ್ತು, ಸೌಂಡ್ ಇಲ್ದಂಗ ಆಗಿಬಿಟ್ಟಿತ್ತು ಫೋನ್. ಹೇಳ್ರಿ ಅಕ್ಕಾರ, ಆರಾಮದಿರೇನ್ರಿ?
ಹಾಂ, ಎಲ್ಲರೂ ಆರಾಮದೀವಿ. ಅಂದಂಗೆ ನಾನೇನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ. ಏನು ಅಂತಂದ್ರೆ, ನೀವು ನಿಮ್ಮ ಮಗಳಿಗೆ ಅಡಿಗೆ ಬರ್ತತೆ ಮಾಡಕ?
ಅಡಿಗೆ ಅಡಿಗೆ ಅಷ್ಟು ಪೂರ ಪೂರ ಇನ್ನು ಕಲ್ತಿಲ್ರಿ, ಕಲಿಬೇಕು.
ನೋಡ್ರಿ ಶಾಂತಕ್ಕ ಅವ್ರೆ, ದಿನಾನು ಕೆಲ್ಸಕ್ಕೆ ಹೊಂಟಾಳ, ಮತ್ತಿಲ್ಲೇ ಮನ್ಯಾನ್ ಕೆಲಸ ಅದು ಕಲಿಬೇಕಲ್ರಿ. ಹಾ ಹೇಳ್ರಿ ನೀವೇ ನೋಡೋಣ. ಯಾಕಂದ್ರ ಮತ್ತೆ ಇಲ್ಲಿ ಬಂದ್ಮೇಲೆ ಮಾಡೋರು ಯಾರದಾರ? ಮೊದ್ಲೇ ಕೆಲ್ಸಗಾರ ಸಿಗಲ್ಲ, ಇಬ್ರು ಸೊಸ್ತಾರ, ಇವ್ರೆ ಎಲ್ಲ ಮನಿ ನಡ್ಸ್ಕೊಂಡು ಹೋಗ್ಬೇಕಾದವ್ರ. ಅದ್ರ ಸಂಬಂಧ ನಾ ಹೇಳೋದಾದ್ರ ನೀವು ಒಂಚೂರು ಅಡಿಗೆ ಮನಿ ಬಾಳೆದ್ದೆಲ್ಲ ಕಲಿಸ್ರಿ ಆಕಿಗೆ. ಕೆಲಸ ನೋಡ್ರಿ, ಬಿಡ್ತಾಳೋ ಏನೋ, ಬೇಕಾದ್ರೆ ಮದುವೆ ಆಗೋ ಮಟ್ಟ ಹೊಕ್ಕಾಳೋ, ಅದು ಆಕಿಗೆ ಬಿಟ್ಟಿದ್ದು.
ಕೆಲ್ಸಕ್ಕಾಕಿ ಹೊಕ್ಕಾಳ್ರಿ, ಮದುವೆ ಆಗ ಮಟ್ಟ ಅಲ್ಲ, ಮದುವೆ ಆದ್ಮೇಲೆ ಹೊಕ್ಕಾಳ. ಆಯ್ತು, ನೀವು ಹೇಳ್ದಂಗ ಅಡಿಗೆ ಕಲಿಸ್ತೇನಿ, ಮನ್ಯಾಗ ಕೆಲಸ ಮಾಡೋದೆಲ್ಲ ಕಲಿಸ್ತೇನಿ. ಆಮೇಲೆ ಆಕಿಗೇನು ಅಪೂಟ ಒಲಿ ಹಚ್ಚೇ ಗೊತ್ತಿಲ್ಲ ಅನ್ನಂಗೆ ಏನಿಲ್ಲ ರೀ, ಒಲಿ ಹಚ್ಚಿ ಗೊತ್ತೈತಿ, ಅಡಿಗೆ ಮಾಡಿ ಗೊತ್ತೈತಿ, ಎಲ್ಲ ಗೊತ್ತಕ್ಕಿಗೆ. ನೀನೊಂಚೂರು ಕಲಿಸಿ ಕಳಿಸ್ತೇನಂತ. ಹೌದು, ನೀವು ಹೇಳೋದು ನಿಜ, ಇಬ್ರು ಸಸ್ತಾರೆ ಮನಿ ಏನೇ ನಡ್ಸ್ಕೊಂಡು ಹೋಗ್ಬೇಕು, ಕೆಲಸಗಾರರ ಮೇಲೆ ಅವಲಂಬಿತ ಆಗುದು ಅಷ್ಟು ಸರಿಯಲ್ಲ ನೀವು ಹೇಳ್ದಂಗ. ಯಾಕಂತಂದ್ರ ಕೆಲಸಗಾರರು ಎಷ್ಟಾದ್ರೂ ಕೆಲಸಗಾರರು ಪಾಪ ಅವ್ರು ಮಾಡೋದಿದೆ ಅಂತಾರಲ್ಲ, ಆಳ್ ಮಾಡಿದ ಆಳ, ಮಗ ಮಾಡಿದ ಮದ್ಮ, ತಾ ಮಾಡಿದ ಉತ್ತಮ ಅಂತೇಳಿ. ಅಲ್ಲ ಅದೇನ ನಿಜ ನಂಗೆ ಗೊತ್ತು. ಸರಿ, ನಾನು ಆಕಿಗೆ ಹೇಳ್ತೇನಂತ ಕಲ್ಕೊರವ ಅಡಿಗೆ ಗಿಡಿಗೆ ಎಲ್ಲ ಚಂದ ಚಂದಾಗಿ ಮಾಡಕ. ಆಮೇಲೆ ಈಗ ಇನ್ನೊಂದು ಏನಾಗ್ಬಿಟ್ಟೈತ್ರಿ ಅಕ್ಕಾರ, ಫೋನ್ ಒಂದ್ ಅದಾವ್ರಿ ಕೈಯಾಗ, ಎಂತ ಬೇಕಂತ ಅಡಿಗೆ ಮಾಡ್ಬೋದು. ಫೋನ್ಯಾಗ ತೋರಿಸ್ತಿರ್ತಾರ ಎಷ್ಟೆಷ್ಟು ಹಾಕ್ಬೇಕು, ಏನೇನ್ ಮಾಡ್ಬೇಕು. ಆ ಯೂಟ್ಯೂಬ್ನಾಗ ನೋಡ್ತಾರಲ್ರಿ ಅಡಿಗೆದು, ಒಂದು ತೆಗೆದ್ರೆ ಹದಿನಾರು ಅಡಿಗೆ ಬರ್ತಾವ. ಮೊದ್ಲು ನಮ್ಮ ಕಾಲದಾಗ ಒಬ್ರು ಯಾರ ಮುಂದೆ ನಿಂತು ಹೇಳ್ಕೊಡ್ಬೇಕಿತ್ತು. ಅವಾಗೆಲ್ಲ ಫೋನು ಗೀನು ಏನ್ ಇದ್ದಿದ್ದಿಲ್ಲ ಬಿಡ್ರಿ. ಹಂಗಾಗಿ ಎಲ್ಲ ತವ್ರ ಮನ್ಯಾಗ ಕಲ್ಕೊಂಬಾ ಕಲ್ಕೊಂಬಾ ಅಂತೇಳಿ ಜಗಳ ಮಾಡ್ತಿದ್ರು, ಯಾಕಂದ್ರೆ ಇಲ್ಲಿ ಗಂಡ ಮನ್ಯಾಗ ಕಲ್ಸಕ್ಕಾಗಲ್ಲ ಅಂತೇಳಿ. ಈಗ ಹಂಗಲ್ಲ, ಈಗ ತವ್ರ ಮನ್ಯಾಗ ಕಲೀಲಿ ಬಿಡ್ಲಿ, ಈಗ ಹೊಸ ಹೊಸ ಹಂಗ ನಿಂತ ಜಗದಾಗ ಮಾಡ್ತಾರ. ಅಲ್ಲ ಆತ ಆದ್ರೂ ನಾ ಕಲಿಸ್ತೇನಂತ, ನಾ ಏನ್ ಕಲಿಸ್ಲಂಗೇನಿರಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ ಅಕ್ಕಾರ. ಆಕಿ ಕೆಲ್ಸಕ್ಕೆ ಹೋಗ್ಕಳ, ಯಾಕಂದ್ರೆ ಅದಕ್ಕಂತ ಹೌದನ್ನಂಗ ಕಂಡಬಟ್ಟಿ ಮಣ್ಣು ಹೋತತ್ ನನ್ನ ಮಗಳು. ಸಾಲಿಗೆ ಹೋಗಿ ಕಾಲೇಜ್ಗೆ ಹೋಗಿ ಓದಿ ಬರೆದು ಕಣ್ಣು ಉಸ್ಕೊಂಡು ರಾತ್ರಿ ನಂಗೆ ಹಗಲ ನಂಗಲ ಪರೀಕ್ಷೆಗೆ ತಯಾರಾಗಿ ಪಾಸ್ ಆಗಿ ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಮನ್ಯಾಗ ಕುಂದ್ರಕನ್ರಿ. ಕೆಲ್ಸಕ್ಕೆ ಹೋಗ್ಕಳಪ್ಪ ಆಕಿ, ಮದುವೆ ಆದ್ಮೇಲೂ ಕೆಲ್ಸಕ್ಕೆ ಹೋಗ್ಕಳ. ಈ ವಿಚಾರ ನಿಮ್ಗೆ ಗೊತ್ತನ ಹೇಳೈತಲ್ಲ ರೀ ನಾವು. ಅದು ಅಲ್ದಾಕಿ ಲೋನ್ ಮಾಡಿಸ್ಕೊಂಡು ಓದ್ಯಾಳ, ಅದು ಕಂಡಬಟ್ಟಿ ಲೋನ್ ಆಕಿ ತಲೆ ಮ್ಯಾಗ ಐತಿ, ಈಗ ಅದನ್ನೆಲ್ಲ ತೀರಿಸ್ಬೇಕಲ್ಲ ಮತ್ತಾಕಿ ಮತ್ತೆ ಆಕೆ ದುಡ್ದ ಹರಿಬೇಕು ಅದನ್ನೆಲ್ಲ. ಮತ್ತೆ ನಮ್ಮ ಹತ್ರ ರೊಕ್ಕ ಅಷ್ಟೆಲ್ಲ ಎಲ್ಲಿಂದ ಬರ್ಬೇಕು ನೀವೇ ಹೇಳ್ರಿ ನೋಡೋಣ. ನೀವೇನ್ ತಲೆ ಕೆಡಿಸ್ಕೋಬೇಡಿ, ಕೆಲ್ಸಕ್ಕೆ ಹೋಗ್ಕೊಂತನ ಮನಿ ನಿಭಾಯಿಸ್ತಾಳಕಿ. ಆಯ್ತ್ರಿ?
ಹಾ ಹಾ ಸರಿ ಆಯ್ತು ತಗೋರಿ. ಅಲ್ಲ ನಮ್ದೇ ಬೇಕಾದಷ್ಟು ಐತಿ, ನನ್ನ ಮಗ ದುಡಿತಾನ, ನಂದು ಹೊರಗೆಲ್ಲ ಕೆಲವೊಂದು ಬಿಸ್ ಇದು ಕೆಲವೊಂದು ಕಡೆ ಎಲ್ಲ ಬಾಡಿಗೆ ಬರೋದವು ಅವು ಇವು ನನಗೂ ತಿಂಗಳಾಗತ್ಲೆ ಹೌದ ನಂಗೆ ದುಡ್ಡು ಬರ್ತೈತಿ, ನನ್ನ ಗಂಡನೂ ದುಡಿತಾರ. ಅದಕ್ಕೆ ಮತ್ತೆ ಮೂರು ಮನ್ಯಾಗ ಮೂರು ಮಂದಿ ದುಡಿತೇವಿ, ಇಬ್ರು ಸುಸ್ತಾರ ಆರಾಮ್ ಮನ್ಯಾಗ ಇರ್ಬೋದಿತ್ತಲ್ಲ ಅಂತ ಹೇಳ್ತಪ್ಪ. ಯಾಕಂದ್ರೆ ಆಕಿ ಮನ್ಯಾಗ ಇರ್ತಾಳ, ಈಗ ಈಕಿ ಮತ್ತೆ ಕೆಲ್ಸಕ್ಕೆ ಹೊಂಟ್ರ ಆಕೆ ಒಬ್ಬಕ್ಕೆ ನಾ ಮಾಡ್ಬೇಕನ್ನ ಎಲ್ಲ ಅಂದು ಅಂತ ಆಕಿ ಜಗಳ ತೆಗಿತಾಳ. ಆ ತೆಗಿತಾಳ ಅನ್ನೋದಕ್ಕಿಂತ ನಮಗೂ ಒಂದ್ ಸ್ವಲ್ಪ ಅರ್ಥ ಆಕತ್ ನೋಡ್ರಿ, ಅದ್ರ ಸಂಬಂಧ ಹೇಳ್ತಪ್ಪ.
ಇಲ್ಲ ಇಲ್ಲ, ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಹಾ ಅದು ಎಲ್ಲ ಮಾಡ್ಕೊಂಡು ಹೋಗ್ತಾರ ಅವ್ರು. ಆ ಹಿಂಗ್ ಮಾಡ್ರಿ, ನಿಮ್ ಸುಸಿ ಕಲ್ತಾಳನ, ಆಕಿಗೂ ಯಾವ್ದಾರ ಕೆಲಸ ಮಾಡನ್ರಲ್ಲ. ಎಷ್ಟೊತ್ತಿದ್ರು ಹತ್ತು ರೂಪಾಯಿ ಸಂಬಂಧ ಬರೇ ಗಂಡನ್ ಸಡೆ ಕೈ ಚಾಚ ಬದ್ಲಿ ಒಂದ್ ರೂಪಾಯಿ ಬೇಕಂದ್ರು ಗಂಡನ್ ಕೇಳೇ ಖರ್ಚು ಮಾಡ್ಬೇಕು, ಗಂಡನ್ ಕೇಳೇ ಮಾಡ್ಬೇಕು ಅನ್ನೋದಾದ್ರೆ ಹೆಂಗ ಆಕತಿ ಹೇಳ್ರಿ. ಅದಕ್ಕೆ ಹೌದಿಲ್ರಿ, ಹ್ಮ್ ಕಲ್ತಾಳ ಅಂದ್ರೆ ಏನಾರ ಒಂದ್ ಕೆಲಸ ಮಾಡನ್ರಿ ಮತ್ತೆ ಪಾಪ ಆಕಿಗೂ. ಅದು ಬಿಡ್ರಿ ಹೋಲಿ. ಆಮೇಲೆ ನನ್ನ ಮಗಳು ತಲೆ ಮ್ಯಾಗ ಕಂಡಪಟ್ಟಿ ಸಾಲ ಐತ್ರಿ, ಲೋನ್ ಮಾಡ್ಕೊಂಡು ಹೋದಾಳ, ಅದೆಲ್ಲ ತೀರಿಸ್ಬೇಕಕ್ಕಿ. ಹಾ ಕೆಲ್ಸಕ್ಕೆ ಹೋಗ್ಕಳಕ್ಕೆ. ಮತ್ತೆ ಯಾಕಾರ ಏನಾರ ಬೇರೆ ವಿಶೇಷ ಏನಾರ ಐತನ್ರಿ? ಅಣ್ಣಾರ ಆರಾಮದಾರಲ್ರಿ? ಹ್ಮ್ ಮದ್ವಿ ಕೆಲಸ ಹೆಂಗ್ ನಡ್ದೈತ್ರಿ?
ಹಾ ಮದ್ವಿ ಕೆಲಸ ನಡೀತಾ ಐತಿ, ಸರಿ ಇಡ್ತೇನೆ.
ಆಯ್ತ್ರಿ ಅಕ್ಕಾರ, ಒಳ್ಳೇದಲ್ಲ. ವಾ ಸರಿಯಾಗಿ ಹೇಳಿದಿ ನೀನು, ಸರಿಯಾಗ ಹೇಳ್ಬೇಕಕ್ಕತಿ ಇವ್ರಿಗೆ. ಅಲ್ಲ ಕೆಲಸ ಬಿಡಿಸ್ಬೇಕಂತ ಮತ್ತೆ ಓದಿ ಬರ್ದೆ ಎಲ್ಲ ಮನ್ಯಾಗ ಕುಂದ್ರಕನ? ಮಕ್ಳು ಮರಿ ಆದ್ಮ್ಯಾಗ ಒಂದ್ ಹೇಳಕ್ ಒಂದ್ ಆ ರೀತಿ ನೀತಿ ಇರ್ತೈತಿ. ಈಗೇನ್ ಕೆಲಸ ಬಿಟ್ಟು ಕುಂದ್ರದ? ನೀ ಕೆಲಸ ಬಲ್ಸ ಬಿಡಾಕ ಹೋಗ್ಬೇಡ ಮಗಳೇ, ನೀ ಕೆಲ್ಸಕ್ಕೆ ಹೋಗ್ ನೀನು. ನಿಮ್ಮ ಅತ್ತಿ ಸೊಕ್ಕ ಭಾಳ ಐತಿ, ನಾವು ಬಡವರು ನಮ್ಮ ಹತ್ರ ಏನಿಲ್ಲ ಅಂತೇಳಿ ಆಮೇಲೆ ತೀರಾ ಕೆಲಸನೂ ಬಿಟ್ಟು ಕುಂತ್ರ ಹತ್ತತ್ತು ರೂಪಾಯಿಗೂ ನಿನ್ ಗಣಗ್ಸಕ್ ನಿಂದಿರ್ತಾರ. ಆಮೇಲೆ ನೀ ಮಾತ್ರ ತಲೆ ಕೆಡಿಸ್ಕೊಬೇಡ, ಕೆಲ್ಸಕ್ಕೆ ಹೋಗ್ ನೀನ್, ಬಿಡ್ಬೇಡ ನೀನು. ಏನ ನಿನ್ ಗಂಡ ಏನಾರ ಬೇಡ ಅಂತಾನ ಏನ ಈಗ ಯಾವಾಗಾರ ಫೋನ್ನೇ ಮಾತಾಡ್ಕೊಂತ ಹಿಂಗಂದ್ರು ಅತ್ತಿಯರು ನಾ ಹಿಂಗಂದನಿ ಅಂತ ಹೇಳ. ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅಂತ ಕೇಳಿ ನಿನ್ ಗಂಡನ. ಮತ್ತೆ ಹೊಕ್ಕನಿ ಅಂದ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಕುಲ. ಯಾಕಂದ್ರೆ ನಮಗೇನ್ ನೀ ಕೊಡೋದ್ ಬೇಡ, ನಿನಗೆ ಇಷ್ಟಪಟ್ಟಿದ್ದೆಲ್ಲ ತಗೊಳಕರ ನಿನ್ ಕೈಯಾಗ ರೊಕ್ಕಿರ್ಬೇಕಾ, ಹೌದಿಲ್ಲ? ಆಮೇಲೆ ಕಲ್ತಿ ಹೌದಾ ನಂಗ ಮನ್ಯಾಗ ಯಾಕೆ ಸುಮ್ಮನೆ ಕುಂದಿರ್ತೀನಿ ನೀನು? ಹ್ಞೂನವ, ನೀ ಇಷ್ಟು ಹೇಳಿದಲ್ಲ ನಂಗೆ ಎಷ್ಟೋ ಧೈರ್ಯ ಬಂದಂಗಾತ. ಹ್ಮ್ ಹಂಗ ಮಾಡ್ತೇನೆ. ಹೋಗಿ ಹೊತ್ತಕತ್ತ ಸಾಲಿಗೆ ಹೋಗು, ಹೊತ್ತಕ ಕಾಲೇಜಿಗೆ ಹೋಗು. ಅದು ಡಬ್ಬಿ ಇಟ್ಟೆ ನೋಡಲ್ಲ, ಉಪ್ಪಿಟ್ಟು ತಿನ್ ನಡಿ ಮೊದ್ಲು. ಆ ಕಡ್ಲಿ ಚಟ್ನಿ ಮೊಸರು ಕೊಡ್ತೇನೆ ತಡಿ. ಬೇಡ ಕಡ್ಲಿ ಚಟ್ನಿ ಮೊಸರು ಏನು ಬೇಡ, ಉಪ್ಪಿಟ್ಟು ಬಿಸಿ ತಿಂದೋಕೇನೆ.
ಅವತ್ತು ನಿಮ್ಮ ಮಗಳು ಮತ್ತೆ ಮಾಡಿದ್ದ ತಪ್ಪಿತ್ರಿ, ಅದಕ್ಕೆ ಹಾಗಾಗಿ ಸುಮ್ಮನೆ ಅದೇ ಮತ್ತೆ ಏನು ಮಾಡ್ಬೇಕು.
ಯಾಕೆ ಹಂಗೆ ಯಾಕೆ ಅನ್ಕೊಂತೀರಿ? ಅವತ್ತು ಸಾವಿತ್ರಕರ ನಿಮ್ಮ ಮಗಳು ತಪ್ಪು ಮಾಡಿದ್ಲು, ನಮ್ಮ ಮಗಳು ನಿಮ್ಮ ಮಗಳು ತಪ್ಪು ಮಾಡಿದ್ಲು ಅಂತ ಆಕಿಗೆ ಸಿಟ್ಟು ಬಂದು ಮದ್ವಿ ಬೇಡ ಅಂದ ಆಕೆ ಆ ಥರ ತಪ್ಪು ಮಾಡಿದ್ಲು. ಈಗ ಇಬ್ರು ಮದ್ವಿ ಮಾಡ್ಕೋಬೇಕು ಅಂತ ಪರಸ್ಪರ ಒಬ್ರಿಗೊಬ್ರು ಒಪ್ಕೊಂಡಾರ ಅಂದ್ಮೇಲೆ ಮತ್ತೆ ನಾವು ಮಾತಾಡ ಅವತ್ತು ಮದ್ವಿ ಬೇಡ ಅಂತ ಈ ಮನಿಗೆ ಬಂದು ನಾವ ಹೇಳಿದ್ದು, ಅದಕ್ಕೆ ಈಗ ಅವ್ರು ಒಪ್ಕೊಂಡಾರ ಅಂತೇಳಿ ನಾನ ಬಂದು ಹೇಳ್ತಾ ಇದ್ದೆ ನಿಮಗ. ಯಾಕಂದ್ರೆ ನಾವ ಮದ್ವಿ ಮಾಡ್ಕೊಟ್ರೆ ದೊಡ್ಡವರಾಗೆ ಉಳಿತೀವಿ, <laughs> ಮತ್ತೆ ಅವ್ರವ್ರೇ ಮಾಡ್ಕೊಂಡ್ಬಿಟ್ರೆ ನಾವು ಸಣ್ಣವರಾಗ್ಬಿಡ್ತೀವಿ ನೋಡ್ರಿ ಅವ್ರ ಮುಂದೆ.
ಹೌದೌದು ಶ್ರೀಕಾಂತ, ನೀ ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಸರಿ ಐತಿ. ನನಗಂತೂ ನಿಜ ಹೇಳ್ತೇನೆ, ನಿನ್ನ ಮನೆ ಸಂಬಂಧ ನನಗೆ ಭಾಳ ಇಷ್ಟ ನಮ್ಮರೆ. ಅಲ್ಲ, ನನಗೆ ಖರೇನ ನನಗೆ ಎಷ್ಟು ಬೇಜಾರಾಗಿತ್ತು ಅಂದರೆ, ಒಂದು ಕ್ಷಣಕ್ಕೆ ಏನಪ್ಪ ಹಿಂಗಾಗ್ಬಿಡ್ತು ಅಂತ ಭಾಳ ಬೇಜಾರಾಗಿತ್ತು. ಅಲ್ಲ, ನಾನು ನಿನ್ನ ಗೆಳೆಯ ಅದೀವೋ, ಸಂಬಂಧಿಕರಾಗಬೇಕು ಅಂತ ಆಸೆ ನನಗೆ.
ಹ್ಞೂ ಅದೇ ಅಣ್ಣ, ದೇವರು ಒಬ್ರಿಗೊಬ್ರು ಮಾಲಿ ಹಾಕಿ ಕಳ್ಸಿರ್ತಾನಂತಲ್ಲ, ಯಾರ ಹಣೆ ಬರ್ದಾಗ ಯಾರು ಅಂತೇಳಿ. ಹಿಂಗೆ ನಾವು ಮನುಷ್ಯರು ಏನೇ ಮಾಡಿದ್ರು ದೇವ್ರಂತ ಇರ್ತಾನಲ್ಲ, ಆ ತಪ್ಸಕ್ ಆಗಲ್ಲ ಹಂಗೆಲ್ಲ, ಅಷ್ಟು ಸುಲಭ ಅಲ್ಲ ಅದು ಹಂಗೆ ತಪ್ಸಕ. ನೀವೇನಂತೀರಿ ಸಾಯಿತ್ರಕಾರ? ಅನ್ನಕ್ಕೆ ಏನೈತ್ರಿ ಈಗ, ಮತ್ತೆ ಆತಲ್ಲ, ಮತ್ತೆ ಮಾಡ್ಕೊಳಕತ್ತಾರ, ಮಾಡ್ಕೊಲ್ಬಿಡ್ರಿ ಮದ್ವೆ, ಅದ್ರಾಗ ಏನೈತಿ. ಮತ್ತೆ ಅವ್ರು ಅಲ್ಲಿ ಅಂದಾಗ ನಾವು ಸುಮ್ಮನೆ ಆಗೋದು, ಮಾಡ್ಕೋತೇವೆ ಅಂದಾಗ ಮಾಡೋದಪ್ಪ ಅಷ್ಟೇ. ಹಂಗೆ ಯಾಕೆ ಅನ್ಕೊಂತೀರಿ ಸಾಯಿತ್ರಕಾರ? ಹಾಂ, ಏನು ಮಾಡೋಕ್ಕಾಕತಿ ಹೇಳ್ರಿ. ಮತ್ತೆ ಅವು ಈಗ ಇಷ್ಟಪಡ್ತೀನಿ ಅಂತ ಅಂದಮೇಲೆ ಈಗ ಮಾಡ್ಕೋತೇವೆ ನಾವು ಒಬ್ರಿಗೊಬ್ರು ಮದ್ವೆ ಅಂದಮೇಲೆ ಮಾಡ್ಲೇಬೇಕಾಕತ್ತಲ್ರಿ ನಾವು. ಹ್ಞೂ ಹ್ಞೂ ಹೌದ್ರಿ.
ಹ್ಮ್, ಸರಿ ಹಂಗಾರೆ ನಾ ಹೇಳೋದಾದ್ರೆ ಇವತ್ತು ನನ್ನ ಮೇನ್ ಇಲ್ಲಿ ಬಂದಿದ್ದ ಉದ್ದೇಶನೇ ಮದ್ವಿ ಎಂಗೇಜ್ಮೆಂಟ್ ಅಂತ ಫಿಕ್ಸ್ ಆದ್ಮೇಲೆ ಜಾಸ್ತಿ ದಿನ ಬಿಡಬಾರ್ದು ಅಂತಿದ್ರು ಹಿರಿಯರು. ಅದು ಏನು ಸುಳ್ಳಲ್ಲ. ಆ, ನಾವು ಒಂದ್ ವರ್ಷ ಗ್ಯಾಪ್ ಬಿಡೋಣ ಅಂತ ಅನ್ಕೊಂಡಿದ್ವಿ. ನಾ ಅಂತೀನಿ ಈಗ ಅವ್ರಿಬ್ರು ಒಪ್ಕೊಂಡಾರ ಒಬ್ರಿಗೊಬ್ರು, ಆದಷ್ಟು ದೌಡ್ ಮಾಡಿ ಮುಗಿಸ್ಬಿಡೋಣ ಅಂತ.
ಹ್ಞೂ, ನಾನು ಅದನ್ನೇ ಹೇಳ್ಬೇಕು ಅಂತಿದ್ದೆ, ಮತ್ತು ನೀ ಅದಕ್ಕೆ ಏನು ಹೇಳ್ತೀಯ ಅಂತೇಳಿ ನಾನು ಸುಮ್ಮನಾಗಿದ್ದೆ. ನಾನು ಅಂತೀನಿ ಕಾವ್ನ್ಯಾ ಕಾವು ಹೆಂಗಿದ್ರು ಈಗ ಡಿಸೆಂಬರ್ ತಿಂಗಳು ಎಲ್ಲ ಮದ್ವೆ ಸೀಸನ್ನ ಈಗ ಪೂರ್ತಿ, ಹೌದಾ? ಬಡ ಬಡ ಇದ ತಿಂಗಳದ ಈಗ ಬರೋ ತಿಂಗಳದಾಗ ಲಗ್ನ ಮಾಡಿಬಿಡೋಣ ಅಂತೇನೆ ನಾನು. ಏನಂತೀಯಪ್ಪ?
ಹ್ಮ್ ಆಗ್ಲಿಲ್ಲ, ಅದಕ್ಕೇನಂತ ಹಂಗ ಮಾಡೋಣ.
ಒಂದು ಕಂಡೀಷನ್, ಅದಕ್ಕಿಂತ ಮುಂಚೆ ಎಂಗೇಜ್ಮೆಂಟ್ ಮಾಡಿದ್ದು ಅಷ್ಟು ರೊಕ್ಕ ಬಂದು ಕೊಟ್ಟೋದೆಲ್ಲ, ನೀ ಆ ರೊಕ್ಕನಿಲ್ಲ ಈಗ ಇಸ್ಕೋಬೇಕು ವಾಪಸ್.
ಏನ? ಅಯ್ಯ ಶ್ರೀಧರ, ಏನ್ ಅವನ್ನೆಲ್ಲ ಮಾತಾಡ್ತಿ? ಏನ್ ಅವೆಲ್ಲ ಒಂದು ಅಮೌಂಟ್ ಅನ್ನೋದು, ಸುಮ್ನಿರು. ನೀ ಅದೇ ಆ ದುಡ್ಡಿನ ವಿಚಾರ ಈಗ ತೆಗಿಲೇಬೇಡ. ಏನ ಅದೆಲ್ಲ ಈಗ ಮಾತಾಡ್ತಕ್ಕದ್ದಲ್ಲ. ಏನ ಏನಾತ್ ನನ್ನ ಮಗಳ್ ನಾ ಮಾಡ್ಕೊಟ್ಟೇನೆ ಅಂತ ಅನ್ಕೋತೀನೋ ಅಷ್ಟೇ. ಮದ್ವಿದಿಗೆಲ್ಲ ನಿಂದೆ ಅಲ್ಲ, ನಾನ್ ಯಾಕೆ ತಲೆ ಕೆಡಿಸ್ಕೊಲಿ? ಮದ್ವಿ ನೋಡಪ್ಪ, ಹುಡುಗನ್ ಕಡೆದೇ ಎಲ್ಲ ಪೂರ್ತಿ, ನಾನ್ ಇದ್ರೊಳಗೆ ಭಾಗವಹಿಸಂಗೆ ಇಲ್ಲ ಆತ. ಏನ ನನ್ಗೇನಿಲ್ಲ, ನನ್ನ ಮಗಳು ಕರ್ಕೊಂಡ್ ಬರೋದು, ನೀವು ತಾಳಿ ಕಟ್ತೀರಿ, ನಿಮ್ಮ ಮಗಳು ನನ್ನ ಮಗಳನ್ನ ಆರಾಮ್ ನಿಮ್ಮ ಮನೆಗೆ ಕಳ್ಸೋದು ಅಷ್ಟೇ.
ಆಗ್ಲಿ ಬಿಡಪ್ಪ, ಹೋಗ್ಲತ್ತಾಗ ಮಾತು ಬೇಡ. ಸರಿ, ಡಿಸೆಂಬರ್ ತಿಂಗಳದಾಗ ಹಂಗಾರೆ ಇಟ್ಬಿಡೋಣ. ಮುಹೂರ್ತ ಗಡ ಗಡ ಕೇಳಿಸಿ. ಇನ್ನು ನಮ್ಗೆ ಟೈಮುನು ನವೆಂಬರ್ ಇದು, ನವೆಂಬರ್ ಇವತ್ತು ಹದಿನಾರು ತಾರೀಕು ಆತಪ್ಪ. ಈಗ ಡಿಸೆಂಬರ್ದಾಗ ಅಂದ್ರೆ ನಮ್ಗೆ ಹೆಚ್ಚಿಗೆ ದಿನ ಇನ್ನಿಲ್ಲ. ಬಡ ಬಡ ನನ್ನ ಕೆಲಸ ಏನಂಗಾರ ಮದ್ವೆ, ನಾನು ಬಡ ಬಡ ಛತ್ರ ಬುಕ್ ಮಾಡ್ತೀನಿ. ಏನು ಮದ್ವಿದು ಏನೇನೇ ಜವಳಿ ಹಾಕ್ಸೋದು ಮಾಡೋದು ಬಂಗಾರ ಇದು ಮಾಡೋದು ಎಲ್ಲ ಕೆಲಸ ಮುಗಿಸ್ಬಿಡೋಣ ಅಂತೇನೆ ನಾನು. ಏನಂತಿ?
ಹ್ಮ್ ಟೈಮ್ ಬಾಳಿಲ್ಲ, ಮಾಡಿ ಮುಗಿಸ್ಬಿಡೋಣ.
ನಾ ಹೇಳೋದಾದ್ರೆ ಅಣ್ಣ, ಇವಾಗ ಇದ್ರ ಮದ್ವಿದು ಈಗ ಇವರು ಏನು ಸರ್ವಿಸ್ ಇರ್ತದಲ್ಲ, ಅದು ಎಂಥದ್ದು ಅಂತಾರಲ್ಲ ಅದು ಮ್ಯಾರೇಜಿಂದ, ಬರೇ ನಾವು ಇಂಥ ದಿನ ಮದ್ವೆ ಅಂದ್ರೆ ಸಾಕು ಅವರೆಲ್ಲ ಛತ್ರ ರೆಡಿ ಮಾಡಿ ಅದೆಲ್ಲ ಮಾಡಿ ಕೊಡ್ತಾರಲ್ಲ, ಅದನ್ನ ಹೇಳಿದ್ರೆ ಹೆಂಗಾಗ್ಬೋದು? ಹುಡುಗ ಹುಡುಗಿದು ಶಾಸ್ತ್ರ ಸಂಪ್ರದಾಯ ಎಲ್ಲಿ ಅರ್ಶಿನ ನೀರು ಹಾಕ್ಬೇಕು ಪ್ರತಿಯೊಂದು ಎಲ್ಲ ನಾವು ಮಾಡ್ತೀವಿ. ಈಗ ಈ ಛತ್ರ ಬುಕ್ ಮಾಡಕ್ಕೆ ಹೋಗು ಇವೆಲ್ಲ ಮಾಡೋಕ್ಕಾಗಲ್ಲಲ್ಲ. ಈ ಮನೆ ಮದ್ವಿದು ಏನೋ ಮದ್ವೆ ಮ್ಯಾರೇಜ್ ಇವೆಂಟಿಂದ ಹಿಡಿತಾರ ನೋಡವ್ರು, ನನಗದು ಹೇಳಕ ಬರುವಲ್ದು. ಅಲ್ಲ, ನಾವೇ ಛತ್ರ ನೋಡಿ ನಾವೇ ಎಲ್ಲ ಮಾಡಿದ್ರೆ ಅಕ್ಕಿತ್ತಪ್ಪ.
ಇಲ್ಲ ಇಲ್ಲ ಬೇಡ ತಡಿ ಸಾವಿತ್ರಿ, ಬೇಡ. ಆ, ಇದು ಪರಕರ ನೀವು ಹೇಳೋದು ಬರಬರಿನೇ ಐತಿ. ನಾವು ಕೆಲ್ಸದ ಮ್ಯಾಗಿರೋರು ಇವನ್ನೆಲ್ಲ ಎಲ್ಲಿ ಮಾಡೋಕ್ಕಾಕೈತಿ ಏನ? ಹ್ಞೂ ಆಮೇಲೆ ಅವರ ಅರೇಂಜ್ಮೆಂಟು ಎಲ್ಲ ಚಲೋ ಮಾಡಿ ಕೊಡ್ತಾರ. ಸರಿ ಹಂಗೆ ಮಾಡೋಣ ತಗೋರಿ ಹಂಗಾರೆ. ನಾವು ಹೇಳೋಣಂತ ಅವ್ರಿಗೆ ಇಂಥ ದಿನ ಮದ್ವೆ ಅಂತೇಳಿ ಎಲ್ಲ ಪ್ರತಿಯೊಂದು ಅವರೇ ರೆಡಿ ಮಾಡ್ತಾರೆ. ನಾನು ಅವರಿಗೆ ಕೊಡ್ತೇನೆ ತಗೋರಿ, ಕಾಂಟ್ರಾಕ್ಟ್ ಕೊಟ್ಬಿಡ್ತೇನೆ ಮ್ಯಾರೇಜ್ ಇವೆಂಟ್ನವ್ರಿಗೆ. ಅವರೆಲ್ಲ ತೊಗೊಂಡು ಮದ್ವೆ ಇಂಥ ದಿನ ಅಂದ್ರೆ ಸಾಕು, ಮದ್ವೆ ಛತ್ರದಿಂದ ಹಿಡಿದು ಅರ್ಶಿನದ ನೀರಿಂದ ಹಿಡಿದು ಮದುಮಗಳು ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಪ್ರತಿಯೊಂದು ಅವರೇ ಎಲ್ಲ ಮಾಡ್ತಾರೆ. ಟೆನ್ಷನ್ ಇಲ್ಲ ಬಿಡ್ರಿ. ನಮ್ಮ ಜವಳಿ ಹಾಕಿಸ್ಕೊಳ್ಳೋದು, ಬಂಗಾರ ಬೆಳ್ಳಿ ತರೋದು, ಆಮೇಲೆ ಇದು ಏನದು ಹುಡುಗ ಹುಡುಗಿ ಅರ್ಶಿನ ಮದುಮಕ್ಳು ಮಾಡೋದು, ಇವಿಷ್ಟೇ ನಮ್ಮ ಕೆಲ್ಸ ಇರ್ತಾವು. ಊಟದ್ದು ಅವರೇ ನೋಡ್ಕೊಂತಾರೆಲ್ಲ, ಯಾಕೆ ತಲೆ ಕೆಡಿಸ್ಕೋಬೇಕು? ಹೌದಿಲ್ರಿ? ಯಾವ್ಯಾವ ಐಟಮ್ಸ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸಾಕು, ಅವ್ರು ಅದೇ ಮಾಡಿ ಅವ್ರ ಮಂದಿನೇ ನಿಂತ್ಕೊಂಡು ನೀಡಿಬಿಡ್ತಾರೆ. ಇಲ್ಲ ನೀವು ಹೇಳಿದ್ದು ಬರೋಬ್ಬರಿ ಐತಿ, ಹಂಗೆ ಮಾಡ್ಬಿಡ್ತಾರೆ, ಅದನ್ನ ಮಾಡೋಣ.
ಸರಿ ಹಂಗಾರೆ ನಾನು ಬರ್ಲೆ, ಲೇಟ್ ಆತು. ಮತ್ತು ನಾನು ಹೋಗಿ ಇನ್ನೂ ಆ, ಇದು ಮನೆಗೆ ಹೋಗ್ಬೇಕು.
ಲೇಟ್ ಆತು ಅಂದಿದ್ದು ನೋಡಿ, ಹಂಗಾರೆ ಆಫೀಸ್ ಹೊಂಟೇನ ಅಂತ ಮಾಡೀನಿ.
ಇಲ್ಲಪ್ಪ, ಈಗಂತೂ ಯಾವ ಆಫೀಸ್ಗೂ ಹೊಂಟೇ ಇಲ್ಲ ನಾನು, ಆರಾಮ್ ಮನ್ಯಾಗಿರ್ತೇನೆ ನೋಡ. ಮಗ ಕೈಗೆ ಬಂದಾನ, ವಯಸ್ಸಿಗೆ ಬಂದಾನ, ಹೌದಾ, ನಂಗೆ ಮೂರು ಮೊಮ್ಮಕ್ಕಳಿಗೆ ಒಂದಲ್ಲ ಎರಡಲ್ಲ ಅಂತೇಳಿ ನನ್ನ ಮೊಮ್ಮಕ್ಕಳ ಕಡೆಗೆ ನಾನು ಆರಾಮ್ ಕಾಲ ಕಳಿಬೇಕು ಅನ್ನೋದೇ ನನ್ನ ಆಸೆ. ನನ್ನ ಮೊಮ್ಮಕ್ಕಳ ಜೊತೆಗೆ ಅದೇ ನನ್ನ ಆಸೆ ನೋಡಪ್ಪ. ಅದಕ್ಕೆ ನನ್ನ ಮೊಮ್ಮಕ್ಕಳು ಇರ್ತಾವ, ಆರಾಮ್ ಮನೆಗೆ ಹೋಗಿ ಅವ್ರ ಕೂಟ ಆಡಾಕತ್ತೆ, ಅವ್ರನ್ನ ಕರ್ಕೊಂಡೆ ಅಂದ್ರೆ ನನಗೆ ಯಾವ್ದು ಲಕ್ಷ್ಯ ಆಗೋದಿಲ್ಲ ನೋಡು, ಅಷ್ಟೇ.
ಆಗ್ಲಪ್ಪ, ನನ್ನ ಮಗನು ಕೈಗೆ ಬಂದಾನ, ಅದು ಏನು ಮಾಡ್ಬೇಕು ಹೇಳು. ಈಗ ಸದ್ಯಕ್ಕೆ ಒಂಚೂರು ನಾ ಬ್ಯುಸಿನೇ ಅದೀನಿ. ಆದಷ್ಟು ದೌಡ್ ನಿನ್ನಂಗೆ ನಾನು ಕುಂದಿರ್ಬೇಕಂತೇನೋ ಮರಯ್ಯ.
ಆಗ್ಲಿ ಆಗ್ಲಿ.
ಸಾಯ್ತ್ರಕಾರ ನಂಗೆ ಗೊತ್ತು ಯಾಕೋ ನೀವು ಭಾಳ ಬೇಜಾರ್ನಾಗೆ ಅದಿರಿ. ಯಾಕಂದ್ರೆ ನಮ್ಮ ಮಮ್ಮಿಗೆ ಅಷ್ಟೇನು ಇಷ್ಟ ಇಲ್ಲ, ಅದಕ್ಕೆ ನಮ್ಮ ಅಪ್ಪಾಜಿ ನನ್ನ ಮ್ಯಾಗ ಆಣಿ ಬಾಯಿ ಮುಚ್ಕೊಂಡಿರ್ಬೇಕಂದತಿ, ಅದಕ್ಕೆ ಸುಮ್ಮನೆ ಅದಾಳಕಿ. ಇಲ್ಲಡವ ಪೂರ್ಣಿಮಾ, ನಿಂಗೊಂದು ಮಾತು ಹೇಳ್ತೀನಿ, ಏನು ನೀನು ತಪ್ಪರ ತಿಳ್ಕೊ ಏನೋ ತಿಳ್ಕೊ, ಇಲ್ಲ ನಿಮ್ಮಪ್ಪ ನಿಮ್ಮ ಅದಾರ ಅವ್ರ ಮುಂದೆ ಹೇಳ್ತೇನೆ ನಾ. ಏನ ನೀ ಒಂಚೂರು ಸುಧಾರ್ಸೋದು ಭಾಳ ಒಳ್ಳೇದು ನೀನು. ಏನ ದೊಡ್ಡೋರ್ ನಡುವೆ ಬಂದು ಮಾತಾಡೋದು, ಮೂಗ್ ತುರ್ಸೋದು, ಬಾಯಿಗೆ ಬಂದಂಗೆ ಮಾತಾಡೋದು ಏನ ಅಲ್ಲಡ. ನೀನು ಸಣ್ಣಕ್ಕಿ ಸಣ್ಣಕ್ಕಿಯಾಗೇ ಇರು. ಏನ ಇಲ್ಲಿ ಮುಂದೆ ಕುಂತವ್ರು ನಾನು ನನ್ನ ಗಂಡ ಏನ ಸದ್ರಕ್ಕೆ ಬಿದ್ದಿಲ್ಲ. ಏನ ನನ್ನ ಗಂಡ ಏನು ಎತ್ತ ಹೊರಗೆ ಸಮಾಜದಾಗ ಏನು ಮರ್ಯಾದೆ ಐತಿ ಅಪ್ಪ ನಿಮ್ಮಪ್ಪರನ್ನ ಕೇಳ ಹೇಳ್ತಾರ. ಏನ ಇದ ಒಮ್ಮೆ ಬಂದು ನಮ್ಮ ಎದುರಿಗೆ ನಿಂತು ಈ ಥರ ಮಾತಾಡಿ, ಇನ್ನೊಂದ್ಸಲ ಏನಾರ ಹಿಂಗೆ ಮಾತಾಡಿದ್ರೆ ನಿನಗೆ ಮತ್ತೆ ನಿಮ್ಮ ಅಕ್ಕಾರ ಏನಂತಾರ ಗೊತ್ತಿಲ್ಲ, ಆದ್ರೆ ನಾ ಎದ್ದು ಮತ್ತೆ ಒಂದು ಕೊಟ್ಟೆ ಬಿಡ್ತೇನೆ. ಮತ್ತೆ ನಾ ಈಗ ಹೇಳಕತ್ತೀನಿ ಕೇಳ, ಮರ್ಯಾದೆಯಿಂದ ಚಂದಾಗಿ ಇದ್ದಿ ನಿನಗೆ ಒಳ್ಳೇದು ಅಷ್ಟೇ. ನನ್ನ ಗಂಡ ಇಲ್ಲಿ ಕುಂತಾಗ ಇದ್ರಿಗೆ ನಿಂತು ಈ ಥರ ಎಲ್ಲ ಮಾತಾಡಕ್ ಹೋಗ್ಬೇಡ ನೀನು.
ಏಯ್ ಒಳಗೆ ನಡಿ, ಒಳಗೆ ನಡಿ, ಬೇಜಾರಾಗ್ಬೇಡ ಪಾಟೀಲ, ಪರ್ಕರ್ ಬೇಜಾರಾಗ್ಬೇಡ್ರಿ.
ಇಲ್ಲ ಅಣ್ಣಾರ, ಇವತ್ತು ನಾನು ನೇರವಾಗಿ ಅಂದ್ಬಿಟ್ಟೆ, ಯಾಕಂದ್ರೆ ಬೇಜಾರು ಮಾಡ್ಕೋಬೇಡ್ರಿ ನೀವು ಅಷ್ಟೇ. ನಾನು ಈಗ ನಾವು ಆತ ನೀವು ಹೆಂಗದಿರಿ ಅಕ್ಕಾರ ಹೆಂಗದಾರ ನಮಗೆ ಗೊತ್ತು. ಬ್ಯಾರೆದವ್ರು ಇದೇನು ಹುಡುಗಿ ಹಿಂಗೆ ಬಂದು ಮಾತಾಡ್ತೈತಿ ಇದು ಇದನ್ನ ಕಲ್ಸ್ಯಾರನ ಮನ್ಯಾಗ ಅನ್ನಂಗೆ ಆಗ್ಬಾರ್ದು ನೋಡ್ರಿ. ಅವ್ರಿಗೆ ಮಾಡೋದ್ರಿಂದ ಈಗ ನಮ್ಮ ನಮ್ಮ ತಂದೆ ತಾಯಿ ಮರ್ಯಾದೆ ಹೋದಂಗೆ ಆಕತ್ತೆ ಅಂತಾರ. ಅದ್ರ ಸಂಬಂಧ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಮತ್ತೆ. ಹ್ಞೂ ಸರಿ, ನಾವು ಬರ್ತೇವೆ ತಗೋರಿ.
ಪೂರ್ಣಿಮಾ, ನಿನಗೆ ಇಲ್ಲ, ನಿನಗೊಂದು ಹುಡುಗನ್ ನೋಡಿ ಮೊದಲು ಮದುವೆ ಮಾಡಿ ಆಟತ್ತೇನೆ ತಡಿ ಈ ಮನೆಯಿಂದ. ಏ ನಿನಗೆ ಎಷ್ಟು ಸಲ ಹೇಳ್ಬೇಕು ನಿನಗೆ ಬಂದು ಹಿಂಗೆ ಮಾತಾಡಿ ನನ್ನ ಮರ್ಯಾದೆ ಕಳಿಬೇಡ ಅಂತೇಳಿ? ಮರ್ಯಾದೆ ಬಂತ ನಿನಗ? ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀನಿ ನಾನು? ನಿನಗೆ ಎಷ್ಟು ಸಲ ಹೇಳ್ಬೇಕು ನಿನಗೆ? ಇಲ್ಲೋಡ, ಇದ ಫಸ್ಟ್ ಇದ ಲಾಸ್ಟ್. ಇನ್ನೊಂದ್ಸಲ ಏನಾರ ತುಟಕ್ ಪಿಟಕ್ ಅಂತೇಳಿ ಅದು ನಾನು ನನ್ನ ಗೆಳೆಯನ ವಿಚಾರದಾಗ ನಮ್ಮ ಸಂಬಂಧದ ನಡಕ್ ನೀ ಬಂದ್ ಮಾತಾಡಂಗಿಲ್ಲ ಅಷ್ಟೇ. ನನಗೆ ಗೊತ್ತು ನಿನಗೆ ಸಮಾಧಾನ ಇಲ್ಲ ಹುಡುಗಿ ನಮ್ಮ ಮನೆ ಸೊಸಿ ಆಗಕತ್ತಿರೋದಂತೇಳಿ. ಅದನ್ನ ಏನಾರ ಸಿಟ್ಟಿಟ್ಕೊಂಡು ಬಂದು ಈ ಥರ ಎರ್ರ ಬಿರ್ರಿ ಮಾತಾಡಿದಿ, ಅವ್ರು ಯಾರ ಮುಂದೆ ಮಾತಾಡ್ತೀಯಲ್ಲ ಅವ್ರ ಇದ್ರಿಗೆ ಎದ್ದು ಕೊಟ್ಟಾನ್ ಕೊಟ್ಟನಂದ್ರೆ ಮತ್ತೆ ನೋಡ ಮರ್ಯಾದೆ ಕಳ್ಕೊಂಡು ಹೋಗಿ. ವಯಸ್ಸಿಗೆ ಬಂದು ಹುಡುಗಿ ಮ್ಯಾಗ ಕೈ ಮಾಡಬಾರ್ದು, ಎಷ್ಟಾದ್ರೂ ವಯಸ್ಸಿಗೆ ಬಂದು ಮಗಳಕ್ಕಿ ಅಂತ ಸುಮ್ಮನಿರ್ತೇನೆ. ಅವ್ರ ಎದುರಿಗೆ ಎದ್ದು ಹೊಡೆದ್ನಿ ಅಂದ್ರೆ ಮತ್ತೆ ಇಲ್ಲ ಬಾಯಿಗೆ ಬಂದಾಗ ಏನಾರ ಅಂದೆ ಅಂದ್ರೆ ಮರ್ಯಾದೆ ಕಳ್ಕೊತಿ. ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗೆ ಇದ್ರೆ ನಿನಗೆ ಒಳ್ಳೇದು. ಸಾವಿತ್ರಿ, ಇದನ್ನೆಲ್ಲ ನೀ ತಿಳಿಸ್ಕೊಡ್ಬೇಕು.
ಏನು ತಿಳಿಸ್ಕೊಡೋದು? ಸಾಕಾಗೋಗೈತೆ ನನಗಂತೂ. ಯಾವ್ದು ಬೇಡ ಅಂತೇನೆ ಅದೇ ಮಾಡೋದು, ಯಾವ್ದು ಬೇಡ ಅಂತೇನೆ ಅದೇ ಮಾಡೋದು. ನನಗೆ ಬೇಕಾಗಿದ್ದು ಏನಾರ ನಡೀತಿತ್ತಾನೆ ಈ ಮನ್ಯಾಗ? ಇಲ್ಲ. ಯಾಕೆ ಮಾತಾಡಿ ಸುಮ್ಮನೆ ಕೆಟ್ಟಾಗಬೇಕು? ಮಗನೂ ಮಾತು ಕೇಳಲ್ಲ, ಮಗಳು ಮಾತು ಕೇಳಲ್ಲ. ಏನು ನನ್ನ ಕರ್ಮನೋ ಏನೋ ಗೊತ್ತಿಲ್ಲ ಒಟ್ಟು. ಛೇ, ಯಾಕೆ ಹಿಂಗಾತನ್ನೋದೇ ಅರ್ಥ ಆಗವಲ್ತು ನನಗೆ. ಹೋಗ್ಲತ್ತಕ ನಾನೇ ಪೂಜೆ ಪುನಸ್ಕಾರ ಎಲ್ಲ ಅಷ್ಟು ಮಾಡಿದೆ ಅಪ್ಪ. ಅದು ಯಾಕೆ ದೇವರು ಈ ಥರ ಮಾಡಿಬಿಟ್ನೋ ಏನೋ ಗೊತ್ತಿಲ್ಲ. ಒಂದ್ರಾಗೂ ಕಡಿಮೆ ಮಾಡಿಲ್ಲ. ನೋಡೋಣ, ಯಾವ್ದಾರ ಒಂದು ಹೊಸ ವ್ರತ ಹಿಡಿತೀನಿ. ಹೊಸ ವ್ರತ ಹಿಡಿದು ಪೂಜೆ ಮಾಡ್ತೀನಿ.
ಮಾತೆತ್ತಿದ್ರೆ ಪೂಜಿ ವ್ರತ ಪೂಜಿ ವ್ರತ. ಅಯ್ಯೋ ದೇವ್ರೇ.